ನಾನು ಮಾತಾಡ್ತಾ ಇರುವಾಗ ಇವಳ ಮುಖ ನೋಡಿದರೆ ನನಗೆ ವಿಷಯಗಳು ತಾನಾಗಿ ಉತ್ಪತ್ತಿ ಆಗ್ತದೆ.
ಹಾ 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 ಹಾ,
ಯಾರೋ ಬರೆದಿಟ್ಟ ಹಾಗೆ ಇವಳ ಮುಖದಲ್ಲಿ.
ಹೌದಾ?
ಹಾಗೆ ಸ್ವಲ್ಪ ಆಚೆಗೆ ದೃಷ್ಟಿ ಹಾಯಿಸಿದೆ ಬಿಟ್ರೆ ನಿನ್ನ ಮಾತಲ್ಲಿ ತಾತ್ಸಾರ ಉಂಟು, ನಿನ್ನ ಮಾತು ರುಚಿಪೂರ್ಣವಾದದ್ದಲ್ಲ ಅಂತಲ್ಲ.
ಹಾ, ಈಗ ನೀನು ನೋಡಬೇಕಾದದ್ದು ಎಲ್ಲಿ?
ಎಲ್ಲಿ
ನನ್ನ ಕಣ್ಣುಗಳನ್ನು ನೋಡು.
ಏನಿದೆ ಕಣ್ಣಲ್ಲಿ?
ತಳಕ್ ಬಳಕ್ ತಳಕ್ ಬಳಕ್ ತಳಕ್ ಬಳಕ್.
ಅದು ಅಪ್ ಅಮ್ಮನ ಭಾಷೆಯಾ?
ಆ, ಅಲ್ಲ ಅಲ್ಲ, ಅದು ನೀರಿನಲ್ಲಿ ಮೀನು ಬುಳುಕ್ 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 ಆಗುವಾಗೆ.
ಅದು ನಾನು ಕೇಳಲಿಲ್ಲ, ಬಹುಶಃ ನಿನ್ನ ಅಮ್ಮನ ಭಾಷೆ ಇರ್ಬೋದು ನನಗೆ.
ನಾನು ಸಣ್ಣ ಸಣ್ಣ ಮೀನು ನೋಡಿ, ದೊಡ್ಡ ದೊಡ್ಡ ಮೀನು ಹಾರು ನೋಡಿ, ಬುಳುಕ್ ಬುಳುಕ್.
ಹೌದೋ? ಹ್ಮ್ ಹ್ಮ್ ಹ್ಮ್
ಹೌದು, ನಮ್ಮಲ್ಲಿ ಅಂತ ಶಬ್ದ ತುಂಬಾ ಉಂಟು.
ಹ್ಮ್ ಹ್ಮ್.
ಹೌದು, ಆ ಮೀನು ಆ ಆ
ಅದು ಕೆಲವು ಸಲ ನಮ್ಮ ಮನೆಯಲ್ಲಿ ನಾವು ಆನೆ ತಿನ್ನುವುದನ್ನು ನೋಡಿದ್ದೇವೆ. ಆನೆಯ ಹೊಟ್ಟೆಗೆ ಕೊಡುವಾಗ ಇಷ್ಟಿಷ್ಟು ದೊಡ್ಡ ಅನ್ನದ ಉಂಡೆಯನ್ನು ಮಾಡಿ ಕೊಡುವುದು, ಅದು ಒಳಗೆ ಹೋಗಿ ಬೀಳುವಾಗ ಅಂತ ಶಬ್ದ ಕೇಳ್ತದೆ.
ಆ ಆ
ಹೇಗೆ?
ಬುಳುಕ್ ಬುಳುಕ್.
ಹ್ಮ್ ಅದು ನೀನು ಹಾಗೆ ಹೇಳುವಾಗ ನನಗೆ ಅದು ನೆನಪಾಗುವುದು.
ನಾನಿದು ಆನೆ ತಿನ್ನುವಾಗ ಹಾಗಾಗುದಲ್ವಾ?
ಹೌದು, ಆನೆ ತಿನ್ನುವ ಆನೆ ತಿನ್ನುವಾಗಲ್ಲ, ಆನೆ ತಿನ್ನುವಾಗ, ಆನೆಯೇ ತಿನ್ನುವಾಗ.
ಆನೆ ತಿನ್ನುವಾಗ, ಆನೆಯೇ ತಿನ್ನುವಾಗ, ಆನೆ ತಿನ್ನುವಾಗಲ್ಲ, ಇರ್ಲಿ ಅದಲ್ಲ.
ನೀನು ಆನೆ ತಿಂದಿದ್ಯಾ?
ಛೇ, ನೋಡಿ, ನೀವು ಹೇಳಿದ್ರೆ ನೀವು ಅದಕ್ಕೆ ಬರ್ತೀರಪ್ಪ, ನಾವು ಸುಮ್ಮನೆ ಅದಲ್ಲ.
ಅಂದ ಅಂದ್ರೆ ಈ ಆನೆ ಅಂತ ಉಂಟಲ್ಲ,
ಆ ಹೌದು,
ಅದೊಂದು ಸ್ವಲ್ಪ ವಿಪರೀತ ಅದು.
ಎಂತದಕ್ಕೆ?
ಈ ಕೆಲವರಿಗೆಲ್ಲ ಆನೆ ಅಂತ ಇರುವುದು, ಆನೆ ಕೆಲವರಿಗೆಲ್ಲ ಆನೆ ಅಂತ ಹೇಳಲಿಕ್ಕೆ ಬರ್ತದೆ, ಆದ್ರೆ ಅವರಲ್ಲಿ ಆನೆ ಇಲ್ಲ.
ಹೌದು, ಹಾ, ಆನೆ ಆನೆ ನಾನೇ ಅಂತ. ಆ ಆ ಅಂದ್ರೆ ಹಾ, ನಾನೇ ಎನ್ನುವಂಥದ್ದಿಲ್ಲ.
ಅಲ್ಲಲ್ಲ, ಇನ್ನೊಂದು ಅರ್ಥ ಇದೆ.
ಹಾ, ಎಂಥದ್ದು ಎಂಥದ್ದು?
ಆನೆ ಅಂದ್ರೆ ಏನು ಗೊತ್ತಾ? ಆನೆ ಅಂದ್ರೆ ಆರೋಗ್ಯ, ಆನೆ ಅಂದ್ರೆ ನೆಮ್ಮದಿ.
ಹಾ, ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ.
ಹೌದು, ಅದು ಎಷ್ಟು ಮಂದಿಗಳಲ್ಲಿ ಇರ್ತದೆ.
ಓ, ಆನೆ
ಕೆಲವರ ಮನೆಯಲ್ಲಿ ನಾಲ್ಕೈದು ಆನೆ ಇರ್ತದೆ, ಬಿಟ್ಟರೆ ಆ ಮನೆಯಲ್ಲಿದ್ದವರಿಗೆ ಆನೆ ಇಲ್ಲ.
ಆರೋಗ್ಯ ನೆಮ್ಮದಿ ಇಲ್ಲ.
ಹೌದು, ಬಹುಶಃ ನಿನ್ನನ್ನು ಕಾಣುವಾಗ ಆನೆ ಮರಿಯ ಹಾಗೆ ಕಾಣ್ತೀಯ, ಆದ್ರೆ
ತೊಂದರೆ ಇಲ್ಲ, ನನಗೆ ಆರೋಗ್ಯ ಹದದಲ್ಲಿ ಉಂಟು, ಏನು ತೊಂದರೆ ಇಲ್ಲ. ಹಾಗಾದ್ರೆ ನಿಮ್ಮ ಆನೆ ಕಾಲಿಗೊಂದು ಮತ್ತೆ ನಮಸ್ಕಾರ ಮಾಡ್ತೇನೆ.
ಏ ಎಂತದ್ದು ಆನೆ ಕಾಲು?
ನಿಮ್ಮ ಆನೆ ಕಾಲು, ನಿಮ್ಮದು ಆನೆ ಕಾಲು, ಆರೋಗ್ಯವು ನೆಮ್ಮದಿಯಿಂದ ಕೂಡಿರುವಂತ ನಿಮ್ಮ ಕಾಲು.
ಯಾಕೆ ಹಾಗೆ ಹಾಗೆ
ಮತ್ತೆ
ತೊಂದರೆ ತೊಂದರೆ ಇಲ್ಲ.
ಹಾ,
ಆರೋಗ್ಯವು ನೆಮ್ಮದಿಯೂ ಇರುವ ಕಾಲನ್ನು ನೀನು ಆನೆ ಕಾಲು ಅಂತಲೇ ಒಪ್ಪಿಕೊಂಡ್ರೆ, ನಿನಗೆ ಆರೋಗ್ಯ ಉಂಟು ಅಂತ ನಿನಗೆ ಗೊತ್ತಿದ್ರೆ ನಮ್ಮದಿಬ್ಬರದ್ದು ಒಂದೇ ಆಯ್ತಲ್ಲ.
ಹೌದೌದು, ಗೊತ್ತಿದ್ರೆ ಹೌದೌದು. ನಾನು ಮದಗಜ ಗಮನೆ, ಇದು ಪ್ರತಿ ಮದಗಜ ಗಮನೆ.
ಹ್ಮ್ ಹ್ಮ್ ಹೌದಪ್ಪ, ಹೌದು.
ಆನೆಗೆ ಮದಗಜವೇ ಆಗಬೇಡುವ? ಪ್ರತಿ ಮದಗಜ ಅಂದ್ರೆ ಹೆಣ್ಣಾನೆ ಅಲ್ವಾ? ಇರ್ಲಿ ಇರ್ಲಿ.
ಈ ಆನೆಗೆ ಮದ ಬಂದ್ರೆ ಅದನ್ನೇನ್ ಮಾಡ್ತಾರೆ?
ಹ್ಮ್, ಎಂಥದ್ದು ಅದು ಅಂಕುಶ ಎಂಥದ್ದು ಹಾಕ್ತಾರಂತೆ.
ಅದು ಬೇರೆ ವಿಷಯ.
ಹಾ, ಹೌದು,
ಆನೆಗೆ ಒಂದು ತೆರನಾದಂತಹ ಮದಜಲ ಇಳಿಯುವುದು ಅಂತ ಉಂಟು.
ಉಂಟಾ?
ಅಂದ್ರೆ ಅದರ ದೇಹದಲ್ಲಿ ಕಾಮ ಉಲ್ಬಣವಾಗುವಾಗ ಅದನ್ನು ಕೊಂಡೋಗಿ ಮತ್ತೇನು ಮಾಡುವುದು?
ಹಾ ಹಾ, ಎಂತ ಮಾಡ್ತಾರೆ?
ನೀರಿಗೆ ಹಾಕುವುದು.
ಅಯ್ಯೋ,
ಇನ್ನು ನೀರಿಗೆ ಹಾಕ್ಬೇಕಷ್ಟೇ,
ಎಂಥದಕ್ಕೆ ಸುಮ್ಮನೆ ನೀರಿಗೆ ಹಾಕುದು? ಹಾ, ನೀರು ಬೇಕು, ನೀರು ಬೇಕು, ನೀರು ಬೇಕು, ನೀರು.
ನೀರು ಬೇಕು. ಆನೆಯ ಮದ ಇಳಿಯುವುದು ನೀರ.